ಸಂಕಲ್ಪ ಮಾಡ್ತೇವೆ. ಒಂದು 8 ಕಿಲೋ ಚಿನ್ನ, 2.5 ಕಿಲೋ ಚಿನ್ನ ಮೊದಲಿಂದ ಬಂದದ್ದು ಇತ್ತು. ಮತ್ತೆಲ್ಲ ಬರ್ತಾ ಇತ್ತು. ನಾವು ಚಿನ್ನದಲ್ಲಿ ಮಾಡ್ತೇವೆ. ಇದು ಶಿರಾ ಗ್ರೇಡ್ ಇದೆ, ಮತ್ತೆ ಇಲ್ಲಿ ನಮ್ಮ ಕಾರ್ಕಳದ್ದಿದೆ. ಮತ್ತೊಂದು ವಿಶೇಷ ಅಂದ್ರೆ ಸರ್, ಇವಾಗ 9ರ ಸಂಖ್ಯೆಯಲ್ಲಿ ಟೋಟಲ್ ಟೆಂಪಲ್. ಸರ್, ಸರ್, ಒಂದು ಭರತನಾಟ್ಯ.
ದೇವಿ ನಾರಾಯಣೋಸ್ತುತೆ. ಲಕ್ಷ್ಮೀ ಮಣಿಗಣಖಚಿತೆ ಸ್ಥಾಪಿತಾಯ ಉಮೇಶಂ ಪದ್ಮಹಸ್ತ ಮಮ ವಸಗೃಹೇ ಸರ್ವಮಾಂಗಲ್ಯ ಸರ್ವಮಂಗಲಮಾಂಗಲ್ಯೆ ಶಿವೇ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ನಾರಾಯಣ ವಿನಾಶಾನ ಶಕ್ತಿಭೂತೆ ಸನಾತನೆ ಗುಣಾಶ್ರಯ ಗುಣಮಯೇ ನಾರಾಯಣ ಸರ್ವಸ್ವರೂಪಿ. ಯಶಸ್ಸನ್ನು ಒಳ್ಳೆಯ ಸ್ಥಾನಮಾನ ಪ್ರಾಪ್ತಿಯಾಗಿ ಈ ಕ್ಷೇತ್ರದ ರಾಜಕೀಯ ಕ್ಷೇತ್ರದ ಹಾಗೆ ಜನರ ಸೇವೆ ಮಾಡುವಂಥ ಸದಾ ಯೋಗ ಭಾಗ್ಯ ಕೊಟ್ಟು, ಏನು ಮನಸ್ಸಿಗೆ ಚಿಂತೆ ಚಿಂತೆ ಪರಿಹಾರ ಕೊಟ್ಟು, ಏನೆಲ್ಲ ಆಸೆ ಇಟ್ಟು ಆಸೆಯಿಂದ ನೆರವೇರಿಸಿಕೊಟ್ಟು ಮುಂದೆ ನಿರಂತರವಾಗಿ ಕ್ಷೇತ್ರದ ಸೇವೆ ಮಾಡುವಂಥ ಸದಾ ಯೋಗ ಭಾಗ್ಯ ಶಕ್ತಿ ಕೊಟ್ಟು, ಜನರಲ್ಲಿ ಸಹಾಯ ಆಗಿರುವ ಕೊಟ್ಟು ಎಲ್ಲ ರೀತಿಯಲ್ಲಿ ಕಾಪಾಡ ಅಮ್ಮ. ಪ್ರಸೀದ ಭಗವತಿ ಅಮ್ಮ, ಪ್ರಸೀದ ಭಗವತಿ ಪ್ರಸಾದ ದೇವಿ ದುರ್ಗಾಯ.
ಮಾರಿಗುಡಿ ದೇವಸ್ಥಾನ ಸುಮಾರು 400-500 ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ ಅಲ್ವಾ? ರಸ್ತೆ ಅಗಲೀಕರಣ ಆದಾಗ ಜಾಗ, ದೇವಸ್ಥಾನದ ಜಾಗ ಹೋದಂಥ ಸಂದರ್ಭದಲ್ಲಿ ಹಿಂದೆ 1 ಎಕರೆ ಹೆಚ್ಚು ಹೆಚ್ಚು ಜಾಗವನ್ನು ತೆಗೆದುಕೊಂಡು ಇಲ್ಲಿರ್ತಕ್ಕಂಥ ಎಲ್ಲ ಪಕ್ಷದ ಎಲ್ಲ ಮುಖಂಡರ, ವಿನಯ್ ಕುಮಾರ್ ಸೊರಕೆ ಇರ್ಬೋದು, ಶೆಟ್ಟರು ಇರ್ಬೋದು, ಮತ್ತು ಈ ಭಾಗದ ಎಲ್ಲ ಜನರ ಸಹಕಾರದಿಂದ ದೇವಸ್ಥಾನವನ್ನು ಭಾಳ ಸುಂದರವಾಗಿ ಕಟ್ಟಿದ್ದಾರೆ. ಈಗಾಗಲೇ ಹೇಳ್ತಾ ಇದ್ರು, ದಕ್ಷಿಣ ಭಾರತದಲ್ಲೇ
ಪ್ರಥಮ.
ಪ್ರಥಮ.
ಹೌದು, ಪ್ರಥಮ ಅಂದ್ರೆ ಈ ರೀತಿ ರೆಡ್
ಈ ರೀತಿ ಕೆಂಪು ಕೆಂಪು ಕಲ್ಲಲ್ಲಿ ಇಳಕಲ್ಲಿಂದ ತರಿಸಿರ್ತಕ್ಕಂಥದ್ದು ಕಲ್ಲು. ಮತ್ತು ಅದೊಂದೇ ಅಂತಲ್ಲ, ಇಡೀ ಆವರಣ ಚೆನ್ನಾಗಿದೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರಿಗೂ, ಎಲ್ಲ ಭಕ್ತಾದಿಗಳ ಪರವಾಗಿ ಅವರಿಗೆ ಎಲ್ಲರಿಗೂ ಅಭಿನಂದನೆ.
ಸರ್, ಅಂದ್ರೆ ಹೇಗೆ ಅನಿಸ್ತು?
ನಾನು ಹೇಳಿದ್ನಲ್ಲಪ್ಪ, ವಾಸ್ತುಶಿಲ್ಪ ಇರ್ಬೋದು, ಮೈಂಟೆನೆನ್ಸ್ ಇರ್ಬೋದು, ದೇವಸ್ಥಾನಕ್ಕೆ ಬಳಸಿರ್ತಕ್ಕಂಥ ಗ್ರಾನೈಟ್ ಇರ್ಬೋದು ಅಥವಾ ಗ್ರೇ ಗ್ರಾನೈಟ್ ಇರ್ಬೋದು, ಮತ್ತು ಗೋಪುರ ಇರ್ಬೋದು, ಪ್ರತಿಯೊಂದು ಕೂಡ ಅತ್ಯುತ್ತಮವಾಗಿದೆ. ಸರ್ಕಾರ ಅವ್ರ ಹತ್ರ ದುಡ್ಡಿರುವಾಗ ಸರ್ಕಾರ ಕೇಳೋದಿಲ್ಲ.
ಅಲ್ಲ ಸರ್.
ಇಲ್ಲದೆ ಇರೋರು ಕೇಳ್ತಾರೆ.
ಅಲ್ಲ, ಸರ್ಕಾರಕ್ಕೆ ಈಗಾಗಲೇ ತುಂಬಾ ಸಲ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಇಲ್ಲಿ DCM ಅವರು ಆಗಮಿಸಿದಾಗ ಕೂಡ ಅನುದಾನವನ್ನು ಕೊಡಿಸ್ತೇವೆ ಅಂತ ಹೇಳಿದ್ದಾರೆ. ಸೊ ಎಲ್ಲ
DCM ಅವರು ಮಹಾದೈವ ಭಕ್ತರು ಅಲ್ವಾ? ಅವ್ರು ಹೇಳಿದಾರಲ್ಲ, ಅವ್ರು ಹೇಳಿದ್ಮೇಲೆ ಆಯಿತು, ಕೊಡೋಣ.
ಸರ್, ಈಗ ನಿಮ್ಮ ಮುಜರಾಯಿ ಇಲಾಖೆಯಿಂದ ಅದರ ಬಗ್ಗೆ ಏನು ಸ್ಟೆಪ್ ಅಂತ ತಗೊಳ್ತೀರಿ, ನಿರ್ಧಾರವನ್ನು?
ನನಗೇನು ಕೇಳಿರಲಿಲ್ಲಪ್ಪ. ಈಗೇನಾದ್ರು ಕೇಳಿದ್ರೆ ಮುಂದಕ್ಕೆ ಯೋಚನೆ ಮಾಡೋದು. ಸೀಕ್ರೆಟ್ ಟೆಂಪಲ್ಸ್ ಅಂದರೆ ಅದಕ್ಕೆ ಆದಾಯ ಇರೋದಿಲ್ವಲ್ಲ, ಆದಾಯ ಇರ್ತಕ್ಕಂಥ ದೇವಸ್ಥಾನಗಳಿಗೆ ಹೆಚ್ಚು ಒತ್ತು ಕೊಡಬೇಕು. ಮತ್ತು A grade, B grade temples ಹೊಸದಾಗಿ ಕಟ್ತಾರಲ್ಲ, ಅಂಥ ಸಂದರ್ಭದಲ್ಲಿ ಸರ್ಕಾರ ಕೂಡ ಅನುದಾನಗಳನ್ನು ಕೊಡಬೇಕು. ಇಡೀ ದಕ್ಷಿಣ ಕನ್ನಡ, ಅದೇ ರೀತಿ ಉಡುಪಿ, ಇಲ್ಲಿದ್ದಷ್ಟು ದೇವಸ್ಥಾನಗಳು ದೇಶದ ಯಾವ ಭಾಗದಲ್ಲೂ ಕೂಡ ಇಲ್ಲ. ಇದೆಯಾ? ಇಲ್ಲಿದ್ದಷ್ಟು ದೇವಸ್ಥಾನಗಳು ಇಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ದೇವಸ್ಥಾನಗಳನ್ನು ಇಲ್ಲಿರ್ತಕ್ಕಂಥ ನಾಯಕರಿರ್ಬೋದು ಅಥವಾ ಸಾರ್ವಜನಿಕರಿರ್ಬೋದು, ಭಾಳ ಉತ್ತಮವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಟೂರಿಸಂ ಮಿನಿಸ್ಟರ್ ಇದ್ದಾರೆ, HK Patil, ಅವ್ರ ಗಮನಕ್ಕೆ ತರ್ತೀನಿ. ಹೆಚ್ಚು ದೇವಸ್ಥಾನಗಳಿರೋ, ಜನ ನೋಡುವಂಥ ದೇವಸ್ಥಾನ ಇರ್ತಕ್ಕಂಥದ್ದು ಉಡುಪಿ ಮತ್ತು ದಕ್ಷಿಣ ಕನ್ನಡದಲ್ಲಿ. ಅದು ಮಾಡಿದ್ರೆ, ಈಗ ನಾವು ಬೆಂಗಳೂರಲ್ಲೆಲ್ಲ ಮಾಡಿದ್ದೀವಿ. BMTCಯಿಂದ, KSRTCಯಿಂದ ಬೆಂಗಳೂರು ಸುತ್ತಲೂ ಇರ್ತಕ್ಕಂಥ ಎಲ್ಲ ದೇವಸ್ಥಾನಗಳು ಹೋಗಿ ಬರೋದಕ್ಕೆ ಮೊದಲು ವೀಕೆಂಡು ಅಂತಿತ್ತು, ರಜಾ ದಿನ ಅಂತಿತ್ತು. ಜನರ ಉತ್ಸಾಹ ನೋಡಿ ಈಗ ಪ್ರತಿದಿನ ಆಗ್ತಾ ಇದೆ. ಮತ್ತು ಇಲ್ಲೂ ಕೂಡ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಇಲ್ಲೇ ಇದ್ದಾರೆ. ಮತ್ತು ನಮ್ಮ KSRTC ಅವರ ಹತ್ರನೂ ಕೂಡ ಮಾತಾಡಿ ಮಾಡ್ಬೋದು. ಯಾಕಂದರೆ ಜನ ಒಂದೇ ದೇವಸ್ಥಾನ ಸುತ್ತಲೂ ಒಂದು ದಿನಕ್ಕೆ ಒಂದು ಅವರಿಗೆ ಇಷ್ಟಪಡಿ ಇರ್ತಕ್ಕಂಥ ಎಲ್ಲ ದೇವಸ್ಥಾನಗಳನ್ನು ಒಂದೇ ದಿನದಲ್ಲಿ ಟೆಂಪಲ್ ಟೂರಿಸಂ ಮಾಡ್ಬೋದು. ನಾನು ಇದಕ್ಕೆ ನಮ್ಮ ಟೂರಿಸಂ ಮಿನಿಸ್ಟ್ರಿಗೂ ಮಾತಾಡ್ತೀನಿ.
ಅವರಿಗೆ ಸ್ವಲ್ಪ ಕಾಲಿನ ಸಮಸ್ಯೆ ಇದ್ದದ್ರಿಂದ ಆವಾಗಲೇ ಹೇಳಿದ್ರು, ಇನ್ನೊಂದು ದಿವಸ ನಾನು ಅಮ್ಮ ಕರೆಸಿಕೊಂಡಾಗ ಬರ್ತೇನೆ ಅಂತ. ಅಮ್ಮ ಇವತ್ತು ಅವರನ್ನು ಕರೆಸಿಕೊಂಡಿದ್ದಾರೆ. ಅವರಿಗೆ ಎಲ್ಲ ವಿಷಯದಲ್ಲಿ ನಾವು ಇಲ್ಲಿಯ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಅವರು ಬಹಳಷ್ಟು ಸಂತೋಷ ಪಟ್ಟಿದ್ದಾರೆ. ನಾವು ಸರ್ಕಾರದಿಂದ ಈವರೆಗೆ ಇಲ್ಲಿಗೆ ಕೊಟ್ಟಿಲ್ಲದಿದ್ರೂ ಇಲ್ಲಿಯ ಭಕ್ತರು ಬಹಳ ಭಾಗ್ಯವಂತರು. ಎಲ್ಲ ಭಕ್ತರು ಒಟ್ಟಾಗಿ ಈ ದೇವಸ್ಥಾನವನ್ನು ಮಾಡಿದ್ದಾರೆ. ಮುಂದಿನ ಹಂತದ ಕಾಮಗಾರಿಗೆ ನಮ್ಮಿಂದ ಆಗುವ ಎಲ್ಲ ಸಹಾಯವನ್ನು ಮುಜರಾಯಿ ಇಲಾಖೆಯಿಂದ ಹಾಗೂ ಸರ್ಕಾರದಿಂದ, ಆ ಬಗ್ಗೆ ನೀವು ಬಂದು ನನಗೆ ಸರಿಯಾಗಿ ತಿಳಿಸಿ ಹೇಳಿ, ನಾನು ಅದಕ್ಕೆ ಖಂಡಿತ ಸಹಾಯ ಮಾಡ್ತೇನೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ನಮ್ಗೆಲ್ರಿಗೂ ಬಹಳ ಸಂತೋಷದ ವಿಷಯ. ನಾವೆಲ್ಲ ನಮ್ಗೆ ಅಮ್ಮ ಭಾಗ್ಯ ಕೊಟ್ಟದ್ದನ್ನು ನಾವು ಭಕ್ತಿಯಿಂದ ಮಾಡಿದ್ದಕ್ಕೆ ಇಂದು ಬಂದ ಮಂತ್ರಿಗಳಿರ್ಬೋದು, ಯಾವುದೇ ವಿಶೇಷ ಆಹ್ವಾನಿತರಿರ್ಬೋದು, ಎಲ್ಲರೂ ಸಂತೋಷ ಪಟ್ಟು ಹೋಗುದೇ ನಮ್ಗೆ ಅದು ದೊಡ್ಡ ಸಂತೋಷ ಅಂತ ಹೇಳ್ತಾ, ಕಾಪು ನಮ್ಮನ ಭಕ್ತರು ಈ ಮಾಧ್ಯಮದ ಮೂಲಕ ಎಲ್ಲೆಲ್ಲಿ ನೀವು ನೋಡ್ತಾ ಇದ್ದೀರಿ, ಇಲ್ಲಿವರೆಗೆ ಬಾರದವರು ಬರ್ಬೇಕು, ಅಮ್ಮನ ದರ್ಶನ ಪಡಿಬೇಕು. ತಮ್ಮ ಯಾವುದೇ ಕಷ್ಟ ಕಾರ್ಪಣ್ಯಗಳಿದ್ರೂ ಅಮ್ಮ ಅದನ್ನು ನಿವಾರಿಸ್ತಾರೆ ಎಂಬ ದೃಢವಾದ ನಂಬಿಕೆಯೊಂದಿಗೆ ನಿಮ್ಗೆಲ್ರಿಗೂ ನಮಸ್ಕಾರವನ್ನು ತಿಳಿಸ್ತಾ ಇದ್ದೀನಿ.